ಆನಂತರ ನಮ್ಮ ವಸ್ತುನು ಜಪ್ತಿ ಮಾಡಿದ್ರು ಪೊಲೀಸರು, ಬಟ್ ಇನ್ನೂವರೆಗೂ ನಮ್ಗೆ ಅದು ವಸ್ತು ನಮ್ಗೆ ಕೊಡಲಿಲ್ಲ ಸರ್. ಅವರು ರಾಜಾರೋಷವಾಗಿ ಇನ್ನೂ ನಮ್ಮ ಮನೆ ಮುಂದಿಂದನೇ ಅಡ್ಡಾಡ್ತಾ ಇದಾರೆ ಸರ್ ಕಳ್ಳರು. ಅದು ಒಂದು ಸ್ವಲ್ಪ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಕೇಳ್ತೇವೆ ಸರ್.
ನಮ್ಮ ಊರು ಇಂದೂರು, ತಾಲೂಕು ಮುಂಡಗೋಡ್. ನಾವು ಬಡ್ಡಿ ಸಾಲ ಎಲ್ಲ ತಗೊಂಡು ಸರ್ ತುಂಬ ದಿವಸ ಆಗಿತ್ತು. ನಾವು ಅಮೌಂಟ್ ಎಲ್ಲ ಕೊಟ್ಟ ಮೇಲೂ ಸಹ ನಮಗೆ ಬಂದು ತುಂಬ ಕಿರಿಕಿರಿ ಮಾಡ್ತಿದ್ರು. ಕಿರಿಕಿರಿ ಮಾಡಿ ಆದ್ಮೇಲೆ ಸರ್ಗೆ ಹೋಗಿ ಬಂದು ಕೇಳಿದಾಗ ನಾನು ಸರ್ ಬಂದು ನಮಗೆ ಕರ್ಕೊಂಡು ಹೋಗಿ ಇಮಿಡಿಯೇಟ್ಲಿ ಆಗಿ ಅವ್ರಿಗೆ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿ ನಂದು ಎಲ್ಲ ಸರಿ ಮಾಡಿಕೊಟ್ಟಿದ್ದಾರೆ ಸರ್. ಅವ್ರಿಗೆ ಸರ್ ಹೆಸರು ತಗೋಬೋದೇನ್ರಿ ಸರ್? ಕೋಟೆ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಕಡೆಯಿಂದ ಕೋಟೆ ಸರ್ಗೆ ಧನ್ಯವಾದ ಅಂತ ಹೇಳಲಿಕ್ಕೆ ಇದು ಮಾಡ್ತೀನಿ.
ಸೌಕರ್ಯ ಇಲ್ಲದ ಕಾರಣದಿಂದ ಅವರು ಹಣದ ಬಲದಿಂದ, ಅವರು ಅಧಿಕಾರದ ಬಲದಿಂದ ನಮಗೆ ಸಿಕ್ಕಾಪಟ್ಟೆ. ಅವರು ಕೆಸರಿನಲ್ಲಿ ಬಂದ್ರೆ ನಾನು ನಾಳೆ ಸರ್ವೆ ಆಗ್ತೇನೆ ಅಂತ ಹೇಳಿದ್ದು, ಸರ್ವೆ ಆಫೀಸರ್ ಬಂದ್ರೆ ಅಲ್ಲಿ ಬರೋದೇ. ನನ್ನ ಜಮೀನು ಇಪ್ಪತ್ನಾಲ್ಕು ಗುಂಟೆ ನಮಗೆ ಬಿಡಿಸ್ಕೊಡುವಂಗೆ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಆಡಳಿತ ವರ್ಗ, ಭೋವಿ ಸಮಾಜದ ಗೌರವ ಅಧ್ಯಕ್ಷರ ತಾಲೂಕ. ನನಗೆ ಒಂದು ಸಮಸ್ಯೆ ಬರ್ತದೆ. ಈ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಕಾಯಂ ನೌಕರಿ ಮಾಡೋರು ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಮನೆ ಮಾಡಿದ್ರೆ ತೊಂದರೆ ಆಗ್ತದೆ. ಹಾಗಾಗಿ ಎರಡು ಕ್ವಾರ್ಟರ್ಸ್ನಾಗಿದ್ದು ರಾತ್ರಿ ಹನ್ನೆರಡು ಗಂಟೆಯಲ್ಲಿ, ಒಂದು ಗಂಟೆಯಲ್ಲಿ ಸೇವೆ ಸಲ್ಲಿಸಿದರೆ ಬಡ ಜನತೆಗೆ ಭಾಳ ಒಳ್ಳೆಯದಾಗ್ತದೆ. ಯಾಕಂದ್ರೆ ನಾವೇನು ಇದ್ದ ಶ್ರೀಮಂತ ತಾಲೂಕಲ್ಲ, ಬಡ ಹಳ್ಳಿ. ಇಲ್ಲ ಹಾಸ್ಪಿಟ್ಲಿಗೆ ಹೋದಾಗ ಏನು ನಮ್ಮ ಏನು ಮಾಡ್ತಾರಂದ್ರೆ ಸೀದಾ ಕೆ ಎಂ ಸಿ. ಒಂದು ಡೆಲಿವರಿ ಕೇಸ್ ಬಂದ್ರೆ ಹೆಚ್ಚಿಗೆ ಕೆ ಎಂ ಸಿ ಕಳ್ಸೋದು. ಇಲ್ಲ ಅಂದ್ರೆ ಅಲ್ಲಿ ಏಜೆಂಟ್ ಬಂದು ಕೆಂಚೆ ಅವಾಗ ಅಲ್ಲಿ ಒಳಗೆ ಡೆಲಿವರಿ ಮಾಡ್ತಾರೆ. ಇವೆಲ್ಲ ಬಂದ್ ಆಗ್ಬೇಕು. ಯಾಕಂದ್ರೆ ಇದರಿಂದ ನಮ್ಮ ತಾಲೂಕಿನ ಬಡ ರೈತರ ಮಕ್ಕಳಿಗೆ ಭಾಳ ತೊಂದರೆ ಆಗ್ತದೆ. ತುಂಬಿದ್ದವ ದಾರಿ ತಪ್ತಾರೆ, ಕಣ್ಣು ಮುಚ್ಚಿ ಅಡ್ಡಾಡ್ತಾರೆ. ಹತ್ತು ಗಂಟೆಗೆ ಬರೋದು ಹನ್ನೊಂದು ಗಂಟೆಗೆ ಬರ್ತಾರೆ. ಹೆಡ್ ಕ್ವಾರ್ಟರ್ಸ್ ಹತ್ತು ಗಂಟೆಗೆಲ್ಲ, ಹತ್ತು ಒಂಬತ್ತುವರೆಗೆ ಹೆಡ್ ಕ್ವಾರ್ಟರ್ಸ್ ಆಗಿರ್ಬೇಕಂತ ಮುಖ್ಯಮಂತ್ರಿಗೆ ಸಹ ಮನವಿ ಮಾಡ್ಕೊತೇನೆ. ಯಾಕಂದ್ರೆ ಇದು ಬಹಳ ತೊಂದರೆ ಆಗ್ತೈತಿ. ಮೊದಲು ಇದ್ದಿದ್ದಲ್ಲ, ಈಗ ಬಹಳ ತೊಂದರೆ ಆಗ್ತದೆ. ಇಲ್ಲಿ ಕೂತು ಜನರೆಲ್ಲ ಹೇಳ್ತಾರೆ, ಒಂದು ವ್ಯಾಪಾರ ನಡೀತೈತಿ ಅಂತೇಳಿ ಐದಾರು ಮಂದಿ ಬಂದು ಎದೆ ಮೇಲೆ ನಂಗಿಡೋದು, ಒಳಗೆ ಹೋಗೋದು ಅಂತ ಮಾಡ್ತಾರೆ. ಅವೆಲ್ಲ ದಯವಿಟ್ಟು ಪೊಲೀಸ್ ನಿರೀಕ್ಷಕರಿಗೆ ಹೇಳ್ಕೊಂತ, ಎಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ ಬಂದಾಗ ಹೇಳಕತ್ತೀನಿ ಅಂತಿಲ್ಲ, ನಾನು ಹೇಳ್ಕೊತಾ ಇದ್ದೀನಿ. ಇದರಿಂದ ನಮ್ಮ ಜನ ಭಾಳ ಕಷ್ಟದಲ್ಲಿದ್ದಾರೆ. ಹತ್ತು ಸಾವಿರ ಕೊಟ್ಟರೆ ಲಕ್ಷ ಆಗ್ಯಾವ, ಲಕ್ಷ ಕೊಟ್ಟರೆ ಐದು ಲಕ್ಷ ಆಗ್ಯಾವ. ಇವೆಲ್ಲ ತಡಿ ತಡೀರ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ಇಲ್ಲೇ ಏರಿಕೆ ಮ್ಯಾಗ ಇದ್ದವ್ರ ಸತಿಗೆ ಇದನ್ನು ಹೇಳಬೇಕು. ನಮ್ಮಲ್ಲಿ ನಡೆದೈತಿ ಓಟಿ ಇವೆಲ್ಲ ಕಲಬು ಇವೆಲ್ಲ ಬಂದ್ ಮಾಡ್ಬೇಕಂತೇಳಿ ಕೈ ಮುಗಿದು ಕೇಳ್ಕೊತೇನೆ.
ಇಪ್ಪತ್ತೆರಡು ಪ್ಲಾಟ್ ನೂರ ಹದಿನೈದು ಏಳು ಏಳು ಎಕರೆ ಎಲ್ಲ ಅವರು ಖರೀದಿ ಮಾಡಿದ್ರು ಸರ್. ತೊಂಬತ್ತಾರನೇ ಇಸ್ವಿದಾಗ ಪಟ್ಟ ಆಯ್ತು ಸರ್. ದೇಶಪಾಂಡೆ ಪಟ್ಟ ಆಯ್ತು ಸರ್. ಅವ್ರು ಮೂರ್ನಾಲ್ಕು ವರ್ಷ, ಐದಾರು ವರ್ಷ ಅಲ್ಲಿ ಕಮತ ಮಾಡಿದ್ರು ಸರ್. ಕಮತ ಮಾಡಿ ಮಳೆ ಆಧಾರಿತದಿಂದಾಗಿ ಹತ್ತಿ ಬೆಳೆದ್ರು.
ನಾರಾಯಣನವರೇ, ಡಿವೈಎಸ್ಪಿ ಆದಂಥ ಗಣೇಶ್ ಅವರೇ, ಸ್ಥಾನಿಕ ಪೊಲೀಸ್ ಇಲಾಖೆಯ ಹಿರಿಕಿರಿಯ ಅಧಿಕಾರಿಗಳೇ, ವೇದಿಕೆ ಮೇಲೆ ಆಸೀನರಾದಂಥ ಸಾಕಷ್ಟು ಬ್ಯಾಂಕ್ಗಳು ಇವತ್ತು ಉದ್ಯೋಗಕ್ಕೆ ಸಾಲ ಕೊಡುವಾಗ ಮೊದಲೇದು ನೀವಲ್ಲಿ ಐದು ಪರ್ಸೆಂಟು ಆರು ಪರ್ಸೆಂಟು ಬಡ್ಡಿ ತಗೊಳ್ಳೋದು ಮೊದಲೇ ತಪ್ಪು. ಕೊಟ್ಟ ನಂತರ ಅವರು ಬಹಳ ಹರಾಸ್ಮೆಂಟ್ ಮಾಡಿದ ಉದಾಹರಣೆಗಳು ಅದಾವ. ಆ ಆ ದಿಶೆಯಲ್ಲಿ ಇವತ್ತು ಪೊಲೀಸರು ಹೆಚ್ಚಿನ ನಿಗಾ ವಹಿಸಿ ಮೀಟರ್ ಬಡ್ಡಿ ದಂಧೆಗೆ ಒಂದು ಕಡಿವಾಣ ಹಾಕಬೇಕು. ಇನ್ನೊಂದು ಮದ್ಯದ ಮಾರಾಟ. ಪ್ರತಿ ಹಳ್ಳಿಯ ಅಂಗಡಿ ಅಂಗಡಿಯಲ್ಲಿ ಸಹಿತ ಇವತ್ತು ಮದ್ಯ ದೊರೀತಾ ಇದೆ. ಹಿಂದೆ ನಾವು ಕೆ ಡಿ ಪಿ ಸಭೆಯಲ್ಲಿ.
ಆ, ಮೊದಲಿಗೆ ಬಿ ಎ ಅಷ್ಟೇ ನಡೀತಾ ಇತ್ತು ಸರ್. ಬಿ ಎ ಕೇವಲ ಮುನ್ನೂರು ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ರು. ಇವತ್ತು ಬಿ ಎಸ್ ಸಿ ಸ್ಟಾರ್ಟ್ ಮಾಡಿದ್ದೀವಿ, ಬಿ ಸಿ ಎ ಸ್ಟಾರ್ಟ್ ಮಾಡಿದ್ದೀವಿ, ಮತ್ತೆ ಹಲವಾರು ಕೋರ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಇಲ್ಲಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಹನ್ನೆರಡು ನೂರ ಐವತ್ತು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಕಾಲೇಜು ಮುನ್ನೂರು ಇದ್ದಂತ ವಿದ್ಯಾರ್ಥಿಗಳನ್ನ ನಾವು ಹನ್ನೆರಡು ನೂರ ಐವತ್ತಕ್ಕೆ ಎರಡು ವರ್ಷದಲ್ಲಿ ನಾವು ತಂದಿದ್ದೇವೆ. ಇದಕ್ಕೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಹಾಯಕವಾಗಿದೆ. ಇದಕ್ಕೆ ಕಾರಣೀಭೂತರಂದ್ರೆ ನೀಲಮಲ್ ಸರ್ ಮತ್ತು ಮಿರ್ಗಿ ಸರ್, ಪರಶುರಾಮ್ ಮಿರ್ಗಿ ಸರ್ ನಮ್ಮ ಜೊತೆಗೆ ಪೊಲೀಸ್ ಆ, ರಕ್ಷಕರಾಗಿ ಮತ್ತು ಉಪನ್ಯಾಸಕರಾಗಿ ಸೇರಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಹುಡುಗರಿಗೆ ಅವೇರ್ನೆಸ್ ಕೊಡ್ತಾರೆ. ನಿಮಗೆ ಥ್ಯಾಂಕ್ಫುಲ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಫಸ್ಟ್ ಎರಡನೇದಾಗಿ ಏನಂದ್ರೆ, ಒಂದೇ ಒಂದು ರಿಕ್ವೆಸ್ಟ್ ವಿದ್ಯಾರ್ಥಿಗಳಿಗೆ. ಮೊನ್ನೆ ಆ, ಬೇಗನೆ ಸ್ಪಂದಿಸಿದ್ರು ನಮ್ಮ ಸಾಹೇಬರು. ಸ್ಪೀಡ್ ಆಗಿ ಹುಬ್ಬಳ್ಳಿಯಿಂದ ಕಡೆಯಿಂದ ಕಾರ್ ಬಂತು. ಕಾರ್ ನಂಬರ್ ಡೂಪ್ಲಿಕೇಟ್ ಇತ್ತು ಸರ್. ಅದನ್ನ ಐಡೆಂಟಿಫೈ ಮಾಡಿದ್ರು ಸರ್ ಕೂಡ. ಐಡೆಂಟಿಫೈ ಮಾಡಿ ಇದು ಮಾಡಿದ್ರು. ವಿದ್ಯಾರ್ಥಿಗೆ ತುಂಬಾ ಗಾಯ ಆಯಿತು. ಇಮಿಡಿಯೇಟ್ ಆಗಿ ಸರ್ ಬಂದು, ನೀಲಮಲ್ ಸರ್ ಬಂದು ಮತ್ತು ಮಿಲ್ಗಿ ಸರ್ ಬಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸಿ ಅವ್ರ ಕಾರನ್ನ ಚೇಂಜ್ ಮಾಡಿ ಹಿಡ್ಕೊಂಡು ತಂದು ಬಂದು ಕೊಟ್ಟರು. ನಿಮಗೆ ಥ್ಯಾಂಕ್ಫುಲ್ ಅನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಒಂದು ಕ್ಯಾರಿ ಬ್ಯಾರಿಕೇಡ್ ಬೇಕಾಗಿದೆ. ಇದು ಸ್ಟೇಟ್ ಹೈವೇ ಇರೋದ್ರಿಂದ ಪರ್ಮಿಷನ್, ಲೋಕೋಪಯೋಗಿ ಇಲಾಖೆಯವರ ಪರ್ಮಿಷನ್ ಇಲ್ಲ ಸರ್. ಅದಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ಅವರಿಗೆ ಹೇಳಿ ಬ್ಯಾರಿಕೇಡ್ ಅನ್ನ ಹಾಕ್ಲಿಕ್ಕೆ ನಾವು ಇಷ್ಟಪಡ್ತೀವಿ. ನಾವು ಬೇಕಾದ್ರೆ ಆ, ನಮ್ಮ ನಾವು ಬ್ಯಾರಿಕೇಡ್ ಅನ್ನ ರೆಡಿ ಮಾಡ್ಲಿಕ್ಕೆ ನಾವೇ ರೆಡಿ ಮಾಡಿ ಬೇಕಾದ್ರೆ ಬೇರೆ ಕಡೆಯಿಂದ.
ಬಸ್ ಸ್ಪೀಡಾಗಿ ಓಡಾಡ್ತಿದ್ದಾವೆ, ಅಲ್ಲೇ ರೋಡ್ ಬ್ರೇಕ್ ಹಾಕಿಸ್ಬೇಕಂತ ಕೇಳ್ತಾ ಇದ್ದೀನಿ. ಮತ್ತಂದ್ರೆ ಲೋಯಲಾ ಕಾಲೇಜ್ ಸ್ಟೂಡೆಂಟ್ಸ್ ಮತ್ತು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ಬಸ್ ಸ್ಟಾಪಿಂದ ಕಾಲೇಜ್ವರೆಗೂ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರ್ಬೇಕು. ಅಲ್ಲೇ ಕೋರಿಕೆ ಮೇರೆಗೆ ಒಂದು ಬಸ್ ಸ್ಟಾಪನ್ನ ರೆಡಿ ಮಾಡಿಸಿದ್ರೆ ಸ್ಟೂಡೆಂಟ್ಸಿಗೆ ಅನುಕೂಲ ಆಕೈತಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳಕತ್ತೀನಿ. ಇದನ್ನ ನಡೆಸ್ಕೊಡ್ಬೇಕು. ನನ್ನ ಹೆಸರು Basamma Devi Hosur, second P U C science, Loyola student, B C M ಹಾಸ್ಟೆಲಲ್ಲಿ ಇರೋದು ಸರ್. ನಾವು ಸೈಡ್ ಇದ್ರೂ ನೋಡಂಗಿಲ್ಲ, ಹಂಗೆ ಸ್ಪೀಡ್ ಹೋಗ್ತಾರೆ ಸರ್ ಭಾಳ. ನಾವು ಎಷ್ಟು ಹುಷಾರಿಂದ ಇರ್ಬೇಕು ಅಷ್ಟು ಹುಷಾರಿಂದನೇ ಇರ್ತೇವೆ. ಆದರೂ ಬಸ್ ಡ್ರೈವರ್ ಅಂಕಲ್ಸ್ ಎಲ್ಲ ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ಮತ್ತಂದ್ರೆ ಲೋಯಲಾ ಸ್ಟೂಡೆಂಟ್ಸ್ಗೆ ಮತ್ತು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅಲ್ಲೊಂದು ಕೋರಿಕೆ ಮೇರೆಗೆ ಬಸ್ ಸ್ಟಾಪನ್ನ ರೆಡಿ ಮಾಡಿಸಿದ್ರೆ ಒಳ್ಳೆ ರೀತಿ ಆಗ್ತೈತೆ ಸರ್. ಬೆಳಗ್ಗೆ ನಾವು ಇವಾಗ ಶನಿವಾರ ನಮ್ದು ಹಾಫ್ ಡೇ ಇರುತ್ತೆ, ಅವಾಗ ನಾವು ಡಬ್ಬಿ ತೊಗೊಂಡು ಹೋಗಿರಂಗಿಲ್ಲ. ಮಧ್ಯಾಹ್ನ ಒಂದು ಗಂಟೆ ಇರ್ತೇವೆ. ಅವಾಗ ಬಸ್ ಸ್ಟಾಪಿಂದ ಹಾಸ್ಟೆಲ್ವರೆಗೂ ನಡ್ಕೊಂಡ್ ಬರ್ಬೇಕು. ಮೇ ಬಿ ಏನಾಗುತ್ತೆ ಅಂತ ಹೇಳಕ್ಕಾಗಂಗಿಲ್ಲ. ಅದ ಒಂದು ನಮ್ಗೆ ಬಸ್ ಸ್ಟಾಪ್ ಇದ್ರೆ ಬಸ್ಸಿಗೆ ಹೋಗ್ಬೋದು, ಹೋಗಿ ಇಳಿತೇವೆ ಐದು ನಿಮಿಷದೊಳಗೆ ಅಂತ. ಏನೇ ಮಿನಿಮಮ್ ನಾವು ಎಷ್ಟೇ ಸ್ಪೀಡಾಗಿ ಬಂದೇವು ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಆದ್ರೂ ಬೇಕು ಸರ್ ನಡ್ಕೊಂಡು ಹೋಗಾಕ. ಅದಕ್ಕೆ ಅಲ್ಲೊಂದು ಒಳ್ಳೆ ಕೋರಿಕೆ ಮೇರೆಗೆ ಒಂದು ಬಸ್ ಸ್ಟಾಪ್ ರೆಡಿ ಮಾಡಿಸ್ರಿ ಅಂತ. Thank you sir.
ನವರಂತ ನಂದಿಘಟ್ಟ. ನಾನು ಹಾಸ್ಟೆಲಲ್ಲಿ ಇದ್ದೀನಿ. ಅಲ್ಲಿ ಹಾಸ್ಟೆಲ್ ಹತ್ರ ಬಸ್ ಎಲ್ಲ ಸ್ಪೀಡಾಗಿ ಓಡಿಸ್ತಾರೆ ಸರ್. ಒಂಚೂರು ಇದನ್ನ ಮಾಡಲ್ಲ, ಹಾರ್ನ್ ಸಹ ಹಾಕಲ್ಲ ಸರ್. ನಾವು ಹೋಗ್ತಾ ಇದ್ರೆ ಮೊನ್ನೆ ಸರ್ ಬರ್ತಾ ಇದೀವಿ, ಕಾರ್ ಮುಂದೆ ಬಂದಿತ್ತು, ಮುಂದೆ ಬಂದು ಹಾರ್ನ ಹಾಕ್ತಿದ್ದಾರೆ ಸರ್. ಇನ್ನೊಂದು ಸ್ವಲ್ಪ ಇದನ್ನಾಗಿದ್ರೆ ಇದನ್ನ ಆಗ್ತಿತ್ತು ಸರ್. ಆ ಥರ sir. B C M hostel sir. ಒಂಚೂರು ಬಸ್ ಹಂಗ ಬ್ರೇಕ್ ಹಾಕಲ್ಲ ಸರ್, ಹಾಗೆ ಹೋಗ್ತಾರೆ, ಒಂದು ಹಾರ್ನ ಸಹ ಹಾಕಲ್ಲ ಸರ್. ನಂದಿಗಟ್ಟೆ ಅಂತ ಸರ್ ನನ್ನ ಊರ ಹೆಸರು ಸರ್. ಇದನ್ನ ಇಲ್ಲಿ ಬಸ್ ಇಲ್ಲ ಸರ್.
Audio Jungle.